ನಮಸ್ಕಾರ ಸ್ನೇಹಿತರೆ, hassanadalli swarga, hassanadalli swarga, ಹಾಸನನೇ ಸ್ವರ್ಗ ಸ್ನೇಹಿತರೆ. ನಾನು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಹೆಬ್ಬಾಲೆ ಗ್ರಾಮದಲ್ಲಿದ್ದೆ. ಇಲ್ಲಿ ಒಂದು ದ್ಯಾವಮ್ಮ ಗ್ರಾಮ ದೇವತೆ ಇದೆ, ತುಂಬ ಚೆನ್ನಾಗಿದೆ, ತುಂಬ ಹಳೆಯ ದೇವಸ್ಥಾನ ಇದು. ಇತಿಹಾಸ ಬಂದ್ಬಿಟ್ಟು 800-900 ವರ್ಷ ಇತಿಹಾಸ ಇರುವ ದೇವಸ್ಥಾನ ಇದು. ನರಸಿಂಹಗುಪ್ಪೆಯಲ್ಲಿ ಬರುವಂಥ ದೇವಸ್ಥಾನ ಸ್ನೇಹಿತರೆ. ಹಾಸನದಿಂದ 32 ಕಿಲೋಮೀಟ್ರ್ ಆಗುತ್ತೆ. ಮಾರ್ಗ ಬಂದ್ಬಿಟ್ಟು ಹಾಸನದಿಂದ ಗೊರೂರು, ಗೊರೂರಿಂದ ಹೊಳೆನರಸೀಪುರ ಹೋಗೋ ರಸ್ತೆಯಲ್ಲಿ ಬರುವಂಥ ದೇವಸ್ಥಾನ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಗ್ರಾಮವರು ಕೊಡ್ತಾರೆ, ಮಾತಾಡಿ.
ಇದು ಗ್ರಾಮ ದೇವತೆ ಇದು ನಮ್ಮ ದೊಡ್ಡ ತಾಯಿ. ಇದನ್ನು ಹೆಚ್ಚು ಕಡಿಮೆ ಏನು 800 ವರ್ಷ ಆಗಿರ್ಬೋದು ಏನೋ. ಅದಕ್ಕಿಂತ ನಮಗೆ ದೊಡ್ಡವರು, ಅದಕ್ಕಿಂತ ದೊಡ್ಡವರು ಯಾರೂ ಇರಲಿಲ್ಲ. ಇತ್ತೀಚೆಗೆ ನಮ್ಮ ಅಪ್ಪರ ಕಾಲದಲ್ಲಿ ಹೇಳ್ತಾಯಿದ್ರು ಇದನ್ನು. ನಮ್ಮ ತಾಯಿ ಒಡೆದು ಮೂಡಿರೋದು ಇದೇ ಜಾಗ, ಇದರಿಂದ ಸ್ಥಾಪನೆ ಮಾಡಿ ಇಲ್ಲಿ ನಾವು ನೆಲೆ ಮಾಡಿದ್ದೀವಿ. ಇನ್ನು ನಮ್ಮ ತಾಯಿಯಿಂದ ಭಾರಿ ಒಳ್ಳೆಯದಾಗಿದೆ ಅಂತ ಹೇಳಿ ನಮ್ಮ ದೊಡ್ಡವರು, ನಮ್ಮ ಅಪ್ಪತಿರು ಎಲ್ಲ ಇದೇ ವಿಷಯನ ಮಾತಾಡೋದು ಸರ್. ಹಬ್ಬ ಎಲ್ಲನೂ ಜೋರೇ ಮಾಡ್ತೀವಿ ನಾವು ಇಲ್ಲಿ.
ಸ್ನೇಹಿತರೆ ಬನ್ನಿ, ದೇವ್ರ ದರ್ಶನ ಮಾಡ್ಕೊಬರೋಣ.
ಬ್ಯಾಟ್ರಿ
ಸ್ನೇಹಿತರೆ, ಇದೆ ದ್ಯಾವಮ್ಮ ಗ್ರಾಮ ದೇವತೆ ಮೂರ್ತಿ.
ಸರ್, 5 ವಿಗ್ರಹ ಕಲ್ಲುಗಳು ಅವು ಒಡೆದು ಮೂಡಿರೋವು ಅಲ್ಲಿ ಇಲ್ಲೇ ಒಡೆದು ಮೂಡಿರೋವು.
ಹ್ಮ್ ಹ್ಮ್ ಹ್ಮ್
ಆ 5 ವಿಗ್ರಹ ಮೂರ್ತಿಗೆ ಪೂಜೆ ನಡೆಸೋದು. ಅದು ಮಕ್ಸಿಲಿ ಸರ್, ಈ ಕಡೆ ಇರೋದು.
ಇದೆ. ಸ್ನೇಹಿತರೆ, ಅದ್ಭುತವಾಗಿದೆ ದೇವರು. ಇದು ಇನ್ನೊಂದು ಮರದಲ್ಲಿ ಇತ್ತಂತ ಮುಂಚೆ, ಆ ಮರನ ತೋರಿಸ್ತೀನಿ ಬನ್ನಿ. ಬನ್ನಿ ಬನ್ನಿ ಬನ್ನಿ.
ಎಷ್ಟು ವರ್ಷದ ಕಾಲ ಆಗಿದೆ ಸರ್ ಇದು?
ಇಲ್ಲೇ ಇತ್ತದಲ್ವಾ ವಿಗ್ರಹ?
ಹಾಂ, ಇಲ್ಲಿ ನೋಡಿ, ಆ ಕಡೆಯಿಂದ ಬನ್ನಿ, ಆ ಕಡೆಯಿಂದ ಬನ್ನಿ. ಇದು ಬಾಕ್ಲೆಯ ನೋಡಿ, ನಾಲ್ಕು ಕಡೆಗೂ ಓಪನ್ ಇದು. ಬನ್ನಿ ಇಲ್ಲಿ, ಇಲ್ಲಿ ಬನ್ನಿ ಸರ್. ಈ ಜಾಗದಲ್ಲೇ ಸ್ಥಾಪನೆ ಅದು. ಇದು ಅದಕ್ಕಾಗಿ ನಾವು ಬಾಕ್ಲ ಇದು ಮಾಡೋಂಗಿಲ್ಲ. 1 2 3 4.
ಸ್ನೇಹಿತರೆ, ಮೂಲ ವಿಗ್ರಹ ಇಲ್ಲಿತ್ತಂತೆ, ಹಾಗಾಗಿ ಇಲ್ಲಿ ಮರದಲ್ಲಿ 4 ಬಾಗಿಲು ಥರ ಇದೆ, ತುಂಬ ಚೆನ್ನಾಗಿದೆ. ಇದು 800 ವರ್ಷದ ಮರನ ಇದು?
ಹೌದು ಸರ್.
ಸ್ನೇಹಿತರೆ, ಇದು 800 ವರ್ಷದ ಮರ ಇದು ನೋಡಿ, ಅದ್ಭುತವಾಗಿದೆ.
ನೋಡಿ, ಮರ ಆ ಕಡೆಯಿಂದ ಛದ್ರ ಆದ್ರೂ ಕೂಡ ಮರ ಹೋಗಿಲ್ಲ.
ಹೌದೌದು, 4 ಬಾಗಿಲಿದೆ.
ಹಾಂ, 4 ಬಾಗಿಲಿದೆ ನೋಡಿ.
ಇಲ್ಲಿ ಯಾವ ಟೈಮಲ್ಲಿ ಜಾತ್ರೆ ಆಗತ್ತೆ ಇಲ್ಲಿ?
ಸಾರು 3 ವರ್ಷಕ್ಕೊಂದ್ಸರಿ, ವರ್ಷಕ್ಕೊಂದ್ಸರಿ ಬಂಡಿ ಮಾಡ್ತೀವಿ.
ಹ್ಞೂ ಹ್ಞೂ
ಇದು ಗಾಡಿ ಹುಡ್ಕೊಂಡು ಬಂಡಿ, ಆಮೇಲೆ ಕೆಂಡ್ಕೊಂಡ ಎಲ್ಲನೂ ಹಾಕ್ತೀವಿ.
ಹ್ಞೂ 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 ಹ್ಞೂ
ಆಮೇಲೆ ಉಪ್ಪಾರ ಊರಿಂದ ತಮಟೆ ಇವೆಲ್ಲನೂ ಬಾಚ್ಕೊಂಡು, ಆಮೇಲೆ ಅಲ್ಲಿಂದ ಇವರು ಮಡುವ ಶೆಟ್ಟರು ಅವರೆಲ್ಲ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸ್ಥಾಪನೆ ಮಾಡಿದಾಗ ಬಂದು ಪ್ರತಿಯೊಬ್ಬರೂ ಇದನ್ನು ಕೆಂಡ್ಕೊಂಡ ತುಳ್ಕೊಂಡು ಬಂಡಿ ಎಳ್ಕೊಂಡು ಉಪ್ಪಾರ ಹೊತ್ಕೊಂಡು ಬಂದು ಅಲ್ಲೇ ಅನ್ನ ಸುರಿದು ಇದು ಮಾಡ್ತೀವಿ ಜೋರಾಗಿ.
ಹ್ಞೂ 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 ಹ್ಞೂ
ಹಂದಿ ಮರಿ ಎಲ್ಲನೂ ಕಡಿತೀವಿ ಸರ್, ಭಯಂಕರ ಮರಿ ಕಡಿತೀವಿ.
ಹ್ಞೂ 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 ಹ್ಞೂ
ಇದಕ್ಕೆ ಸೇರ್ತಕ್ಕಂಥವ್ರು ನೆಂಟರು ಎಷ್ಟರುಗಳು, ಆಮೇಲೆ ಹೊರಗಡೆಯಲ್ಲೂ ಇದ್ದಾರೆ ಭಾರಿ ಜನ. ನಮ್ಮ ಊರು ಎಷ್ಟಿದೆಯೋ ಅದಕ್ಕಿಂತ ಎರಡರಷ್ಟು ಹೊರಗಡೆ ಜನ ಇದ್ದಾರೆ ಇದಕ್ಕೆ, ಇದು ಅಮ್ಮನ ದೇವರಿಗೆ.
ಹ್ಞೂ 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 ಹ್ಞೂ. ಸ್ನೇಹಿತರೆ, ದೇವರಿಗೆ ನಾನಾ ಕಡೆಯಿಂದ ಭಕ್ತರಿದ್ದಾರೆ, ನಾನಾ ಕಡೆಯಿಂದ ವಿದೇಶದಿಂದಲೂ ಬರ್ತಾರಂತೆ. ಅದ್ಭುತವಾದ ಗ್ರಾಮ ದೇವತೆ ಶ್ರೀ ದ್ಯಾವಲಮ್ಮ. ಈ ವಿಡಿಯೋ ಫುಲ್ಲು
ದೇವಮ್ಮ ದೇವಮ್ಮ ದೇವಮ್ಮ.
ಯೂಟ್ಯೂಬಲ್ಲಿ ನೋಡಿ ಸ್ನೇಹಿತರೆ. ಸಬ್ಸ್ಕ್ರೈಬರ್ ಆಗಿ ಲೈಕ್ ಕೊಡಿ, ಮುಂದಿನ ವಿಡಿಯೋಗೆ ಅವಕಾಶ ಕೊಡಿ ಸ್ನೇಹಿತರೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.
ಬಾಯ್.